ನಮಸ್ಕಾರ. Rishabh Pant ರವರ ಆರ್ಭಟಕ್ಕೆ ನಲುಗಿತು ಆಂಗ್ಲ ಪಡೆ. ಈ ಎರಡನೇ ದಿನದಂದು ಇಂಗ್ಲಿಷ್ ನಾಡಿನಲ್ಲಿ ಇತಿಹಾಸ ನಿರ್ಮಿಸಿದರು Rishabh Pant. ಮೊದಲ ಇನ್ನಿಂಗ್ಸ್ನಲ್ಲಿ ಬೃಹತ್ ಮೊತ್ತ ಕಲೆ ಹಾಕಿತು ಟೀಂ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಫೈಟರ್ Rishabh Pant ರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮ್ಯಾಂಚೆಸ್ಟರ್ನಲ್ಲಿ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧದ ಮಾಡು ಇಲ್ಲವೇ ಮಡಿ ಹಾಗೂ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾದ ಮೊದಲ ಇನ್ನಿಂಗ್ಸ್ ಮುಕ್ತಾಯಗೊಂಡಿದೆ ಸ್ನೇಹಿತರೆ. ಫಸ್ಟ್ ಇನ್ನಿಂಗ್ಸ್ ನಲ್ಲಿ ಟೀಂ ಇಂಡಿಯಾ ಮುನ್ನೂರ ಐವತ್ತೆಂಟು ರನ್ ಕಲೆ ಹಾಕಿ ಇದೀಗ ಆಲ್ ಔಟ್ ಆಗಿದೆ. ಅತ್ತ ಇಂಗ್ಲೆಂಡ್ ವೇಗಿ ಜೋಫ್ರಾ ಆರ್ಚರ್ ಜಸ್ಪ್ರೀತ್ ಬುಮ್ರಾ ಅವರನ್ನ ಔಟ್ ಮಾಡುವ ಮೂಲಕ ಟೀಂ ಇಂಡಿಯಾದ ಇನ್ನಿಂಗ್ಸ್ಗೆ ಅಂತ್ಯ ಹಾಡಿದರು. ಭಾರತ ತಂಡದ ಪರ Yashasvi Jaiswal, ಸಾಯಿ ಸುದರ್ಶನ್ ಹಾಗೂ Rishabh Pant ಅರ್ಧ ಶತಕ ಸಿಡಿಸಿ ತಂಡವನ್ನ ಬೃಹತ್ ಮೊತ್ತಕ್ಕೆ ಕೊಂಡೊಯ್ದರು. ಇತ್ತ ಇಂಗ್ಲೆಂಡ್ ತಂಡದ ಪರ ಬೌಲಿಂಗ್ನಲ್ಲಿ ಮಿಂಚಿದ ನಾಯಕ Ben Stokes ಐದು ವಿಕೆಟ್ ಪಡೆದುಕೊಂಡು, ಇದಕ್ಕೂ ಮುನ್ನ ನೂರ ಅರವತ್ನಾಲ್ಕು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಎರಡನೇ ದಿನದಾಟವನ್ನು ಆರಂಭಿಸಿದ್ದ ಟೀಂ ಇಂಡಿಯಾ ಉತ್ತಮ ಆರಂಭವನ್ನೇನೂ ಪಡೆದುಕೊಂಡಿರಲಿಲ್ಲ ಸ್ನೇಹಿತರೆ. Ravindra Jadeja ಕೇವಲ ಒಂದು ರನ್ ಬಾರಿಸಿ ಅಂದರೆ ಎರಡನೇ ದಿನದಾಟದಲ್ಲಿ ಇಪ್ಪತ್ತು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಆದರೆ ಮತ್ತೊಂದು ಕಡೆ Shardul thakur ನಲವತ್ತೊಂದು ರನ್ಗಳ ಒಂದೊಳ್ಳೆ ಇನ್ನಿಂಗ್ಸ್ ಆಡುವ ಮೂಲಕ ಟೀಂ ಇಂಡಿಯಾಗೆ ಆಸರೆಯಾಗಿ ನಿಂತರು. ಆದರೆ ಇತ್ತ Shardul thakur ಔಟ್ ಆದ ಬಳಿಕ ಬಂದ Rishabh Pant ಉತ್ತಮ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಗಾಯಗೊಂಡಿದ್ದರೂ ಕೂಡ ಪಂತ್ ಛಲ ಬಿಡದೆ ಹೋರಾಟವನ್ನ ನೀಡಿ ಅರ್ಧ ಶತಕ ಪೂರ್ಣಗೊಳಿಸಿಕೊಂಡರು. ಅಂತಿಮವಾಗಿ Rishabh Pant ಎಪ್ಪತ್ತೈದು ಎಸೆತಗಳನ್ನು ಎದುರಿಸಿ ಎರಡು ಸಿಕ್ಸ್ ಹಾಗೂ ಮೂರು ಫೋರ್ಗಳೊಂದಿಗೆ ಎಂದಿನಂತೆ ತಮ್ಮ ಡಾಮಿನೇಟಿಂಗ್ ಸ್ಟೈಲ್ನಲ್ಲಿ ಹಾಫ್ ಸೆಂಚುರಿಯನ್ನ ಪೂರ್ಣಗೊಳಿಸಿದರು. ಇದರೊಂದಿಗೆ ಟೀಂ ಇಂಡಿಯಾದ ಸ್ಕೋರ್ ಅನ್ನ ಕೂಡ ಮುನ್ನೂರು ರನ್ಗಳ ಗಡಿ ದಾಟಿಸಿದ್ರು ಅಂತಾನೆ ಹೇಳಬಹುದು. ಅಂತಿಮವಾಗಿ ಜಸ್ಪ್ರೀತ್ ಬುಮ್ರಾ ನಾಲ್ಕು ರನ್ ಬಾರಿಸಿ ಜೋಫ್ರಾ ಆರ್ಚರ್ ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ ಟೀಂ ಇಂಡಿಯಾ ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಮುನ್ನೂರ ಐವತ್ತೆಂಟು ರನ್ ಕಲೆ ಹಾಕಿ ಇದೀಗ ಆಲ್ಔಟ್ ಆಗಿದೆ. ಅತ್ತ ಇಂಗ್ಲೆಂಡ್ ತಂಡದ ಪರ Ben Stokes ಐದು ಹಾಗೂ ಜೋಫ್ರಾ ಆರ್ಚರ್ ಮೂರು ವಿಕೆಟ್ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, Rishabh Pant ರವರ ಈ ಛಲದಂಕದ ಇನ್ನಿಂಗ್ಸ್ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.